ವಾರ್ತೆಯ ಮುಖ್ಯಾಂಶಗಳು. ತಾಲೂಕಿನ ರಸ್ತೆ ಸುಧಾರಣೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ BHIMANNA NAIK. ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ಉನ್ನತ ಸಾಧನೆ ಮಾಡಿದ ವಿದ್ಯಾರ್ಥಿ ಡಾಕ್ಟರ್ ಐಶ್ವರ್ಯಗೆ ಸನ್ಮಾನಿಸಿ ಗೌರವಿಸಿದ SHIVARAM HEBBAR. ಬಿಡಾಡಿ ದನಗಳ ರಕ್ಷಣೆಗಾಗಿ ವಿಶೇಷ ಸಮಿತಿ ರಚಿಸಲು ಸಂಸದರ ಹಾಗೂ ಶಾಸಕರು ನಡೆಸಿದ ಜಂಟಿ ಸಭೆಯಲ್ಲಿ ನಿರ್ಧಾರ. ರಾಜ್ಯ ಮಟ್ಟದಲ್ಲಿ ಉತ್ತಮ ಸಹಕಾರಿ ಬ್ಯಾಂಕ್ ಪ್ರಶಸ್ತಿ ಪಡೆದ SIRSI ಅರ್ಬನ್ ಬ್ಯಾಂಕ್. ಸುವ್ಯವಸ್ಥಿತ ಕಾಮಗಾರಿಗೆ ಭೀಮಗರ್ಜನೆ ಮನವಿ. ದೇಶದ ಪ್ರಮುಖ ವೈದ್ಯಕೀಯ ಪ್ರವೇಶ ಪರೀಕ್ಷೆ ಆಗಿರುವ ಐಎನ್ಐ ಸಿಇಟಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಲ್ ಇಂಡಿಯಾ ಎಂಬತ್ಮೂರನೇ ರ್ಯಾಂಕ್ ಪಡೆದು ಅಖಿಲ ಭಾರತೀಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಪ್ರವೇಶ ಪಡೆದ ಡಾಕ್ಟರ್ ಐಶ್ವರ್ಯ ಭಟ್ ಏಕಾನ ಅವರನ್ನು ಶಾಸಕರಾದ SHIVARAM HEBBAR ಅವರು ಅವರ ನಿವಾಸಕ್ಕೆ ಭೇಟಿ ನೀಡಿ ಸನ್ಮಾನಿಸಿದರು. YALLAPURA ದ ವಿದ್ಯಾರ್ಥಿನಿ ರಾಷ್ಟ್ರಮಟ್ಟದ ಪರೀಕ್ಷೆಯಲ್ಲಿ ಉನ್ನತ ರ್ಯಾಂಕ್ ಗಳಿಸಿರುವುದು ಹೆಮ್ಮೆಯ ಸಂಗತಿ. ಮುಂದಿನ ವೈದ್ಯಕೀಯ ಸೇವಾ ಕ್ಷೇತ್ರದಲ್ಲಿ ಅವರು ಮಹತ್ತರ ಕೊಡುಗೆ ನೀಡಲಿದ್ದಾರೆ ಎಂಬ ವಿಶ್ವಾಸ ಇದೆ ಎಂದು ಶಾಸಕರು ಅಭಿಪ್ರಾಯ ವ್ಯಕ್ತಪಡಿಸಿದರು. ರಾಜ್ಯ ಮಟ್ಟದಲ್ಲಿ ಉತ್ತಮ ಸಹಕಾರ ಬ್ಯಾಂಕ್ ಪ್ರಶಸ್ತಿ ಪಡೆದ ಪ್ರತಿಷ್ಠಿತ SIRSI ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಗೆ ಇಂದು ಹಾವೇರಿಯಲ್ಲಿ ನಡೆದ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ರಾಜ್ಯ ಮಟ್ಟದ ಸಮಾರಂಭದಲ್ಲಿ ಗೌರವಿಸಲಾಯಿತು. ಬ್ಯಾಂಕಿನ ಅಧ್ಯಕ್ಷರಾದ ಜಯದೇವ್ ನೀಲೇಕಣಿ, ಬ್ಯಾಂಕ್ನ ಸಿಇಒ ಆರತಿ ಶೆಟ್ಟಿ ಈ ಪ್ರಶಸ್ತಿ ಸ್ವೀಕರಿಸಿದರು. ಇತ್ತೀಚೆಗಷ್ಟೇ SIRSI ಯಲ್ಲಿ ನಡೆದ ಸಹಕಾರಿ ಸಪ್ತಾಹದಲ್ಲಿ ಇದೇ ಬ್ಯಾಂಕಿನ ಅಧ್ಯಕ್ಷರಾದ ಜಯದೇವ್ ನೀಲೇಕಣಿಯವರಿಗೆ ಉತ್ತಮ ಸಹಕಾರಿ ಪ್ರಶಸ್ತಿ ನೀಡಿ ಗೌರವಿಸಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಇದರ ಜೊತೆಗೆ ಬ್ಯಾಂಕ್ನ ಸಿಇಒ ಆಗಿ ಬ್ಯಾಂಕ್ ಅನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗುತ್ತಿರುವ ಆರತಿ ಶೆಟ್ಟರ್ ಇವರ ಕಾರ್ಯವೈಖರಿಯನ್ನು ಕೂಡ ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಶಾಸಕರಾದ BHIMANNA NAIK ಅವರು ಅರವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ SIDAPURA ತಾಲೂಕಿನ ಕ್ಯಾದ್ಗಿ, ಎಳೆಮನೆ, ನೇಗಾರ, ಕರ್ಕಿಮಕ್ಕಿ, ಒಂದಾನೆ, ದೊಡ್ಮನೆ ರಸ್ತೆ ಸುಧಾರಣೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಬಿಡಾಡಿ ದನಗಳಿಂದಾಗುವ ಸಾವು ನೋವಿನ ಬಗ್ಗೆ ಸಾರ್ವಜನಿಕರಿಂದ ಬಲವಾದ ದೂರು ಬಂದ ಹಿನ್ನೆಲೆಯಲ್ಲಿ ಮುಂಜಾಗ್ರತೆ ಕ್ರಮ ಕೈಗೊಳ್ಳಲು ತಾಲೂಕಿನ ಆಡಳಿತ ಕಚೇರಿಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ KAGERI ಮತ್ತು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಸಾರ್ವಜನಿಕರೊಂದಿಗೆ ಸಭೆ ನಡೆಸಿದರು. ಸಭೆಯಲ್ಲಿ ಬಿಡಾಡಿ ದನಗಳ ರಕ್ಷಣೆ ಮಾಡಿ ಅದರ ವಾರಸುದಾರರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲು ಸಮಿತಿ ಮಾಡಲು ನಿರ್ಣಯ ಕೈಗೊಳ್ಳಲಾಯಿತು. ಸಮಿತಿಯಲ್ಲಿ ಸಂಸದರು, ಶಾಸಕರು, ಪಶು ಇಲಾಖೆ, ನಗರಸಭೆ ಹಾಗೂ ಗೋರಕ್ಷಕರು ಇರಲಿದ್ದಾರೆ. ಸಭೆಯಲ್ಲಿ ತಹಸೀಲ್ದಾರ್ ಪುಟ್ಟರಾಜ್ ಗೌಡ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ಡಿವೈಎಸ್ಪಿ ಗೀತಾ ಪಾಟೀಲ್, ನಗರಸಭೆ ಪೌರಾಯುಕ್ತ ಪ್ರಕಾಶ್ ಚನ್ನಪ್ಪನವರ್, ತಾಲೂಕ್ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಚನ್ನಬಸವ, ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಕೆರೆ ಹೆಬ್ಬಾರ್, ಜೆಡಿಎಸ್ ಮುಖಂಡ ಉಪೇಂದ್ರ ಪೈ, ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ, ಗೋರಕ್ಷಕ ಪಡೆಯ ರವಿ ಗೌಳಿ, ನಗರಸಭೆ ಮಾಜಿ ಅಧ್ಯಕ್ಷ ನಂದನ್ ಸಾಗರ್, ಬಜರಂಗ ದಳದ ಅಮಿತ್ ಶೇಟ್ ಇತರರು ಉಪಸ್ಥಿತರಿದ್ದರು.
ಹಾ, ಅದನ್ನ ಅವ್ರು ಮಾಡ್ಬೇಕು. ಮೂರನೇದು, ಇನ್ಯ ಗೋಶಾಲೆಯವರು ಒಂದು ಎರಡು ಪ್ರತಿನಿಧಿಗಳು ಇಲ್ಲಿದ್ದಾರೆ. ಉಳಿದು ಯಾವ್ಯಾವ ಗೋಶಾಲೆ, SIDAPURA ದ ಗೋಶಾಲೆ ದೊಡ್ಡದಿದೆ, ಅವು ಒಳಗೊಂಡಂತೆ ಇನ್ಯಾವ ಗೋಶಾಲೆ ಸುತ್ತಮುತ್ತಲು ಇದೆಯೋ, YALLAPURA ದಲ್ಲಿ ಒಂದ್ ಎರಡು ಮೂರು ಇದೆ, MUNDGOD ದಲ್ಲಿ ಯಾವ್ದಿದೆಯೋ ನಂಗೆ ನೆನಪಿಗೆ ಬರ್ತಾ ಇಲ್ಲ. ನೋಡಿ, ನಾವು ಅವರಿಗೆ ಅದೊಂದು ಅವಧಿ ಆದ ನಂತರ ಅವ್ರಿಗೆ ಕೊಟ್ಟು ಅವರು ಅದನ್ನ ರಿಜಿಸ್ಟರ್ ಇಟ್ಕೊಂಡು ಬೇರೆಯವ್ರಿಗೆ ಕೊಡುವ ಹಾಗೆ ಯೋಚಿಸ್ಬೇಕು. ಇದು ನಾವು ಸಂಘ ಸಂಸ್ಥೆಯವರು, ಊರಿನ ಪ್ರಮುಖರು, ಗಣ್ಯರು, ನಾವು ಯಾರ್ಯಾರ ಮನೆ ಎದುರುಗಡೆಗೆ ತರಕಾರಿ ಸಿಪ್ಪೆ ಇರ್ಬೋದು, ಹೆಚ್ಚು ಉಳಿದಿದ್ದ ಅನ್ನ ಪದಾರ್ಥ ಇರ್ಬೋದು, ಏನು ಕೊಡೋದಿದೆಯಲ್ಲ.
ಈಗ ನಮ್ಮ KAGERI ಸಾಹೇಬರು ಕೂಡ ಅವನ್ನ ಯಾವ ರೀತಿ ಮಾಡಬೇಕು ಚಿಂತನೆ ಎಲ್ಲರೂ ಕೂಡ ಹೌದು. ತಾವೊಂದು ಮಾತ್ರ ಹೇಳಿದ್ರಿ, ಈಗ ತರಕಾರಿ ನಾವೇನು ವೇಸ್ಟನ್ನು ಹಾಕ್ತೀವಿ, ಅವು ಬಂದು ತಿಂತವು, ಮತ್ತೆ ಹೋಗಿ ಹಾಲು ಕೊಟ್ಟರು ಬಂದು ದಾರಿಯಲ್ಲೇ ಮಲಗ್ತವ ಅನ್ನುವಂಥದ್ದು. ಈ ಥರ ಮಾಡ್ತಾ ಹೋದ್ರೆ ಓನರ್ ಯಾರು ಕೂಡ ಜವಾಬ್ದಾರಿ ಇರಲ್ಲ. ಜವಾಬ್ದಾರಿ ಇರಲ್ಲ ಒಂದ್ ಕಡೆ. ಇಲ್ಲಿ ಅಪಘಾತ ಆಗುವಂಥದ್ದು ದಿವಸ ಆಗ್ತವೆ. ಈಗ ಸಾಕಷ್ಟು ಜನಗಳಿಗೂ ತೊಂದರೆ ಆಗುವಂಥದ್ದು, ಜಾನುವಾರುಗಳು ಕೂಡ ಅವು ಕಾಲು ಕಾಲು ಮುರ್ಕೊಂಡಿರುವಂಥದ್ದನ್ನ ನಾವು ನೋಡ್ತೇವೆ. ಈಗ ಇದು ಆಗ್ಬಾರ್ದು ಅಂತ ನನ್ನ ಸಲಹೆ. ಈಗ ನಗರಸಭೆಯವರು ಸಾಕಷ್ಟು ಸಲ ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಇನ್ನೊಮ್ಮೆ ಅವರು ಸೂಚನೆಯನ್ನು ಕೊಟ್ಟು ಕರಪತ್ರವನ್ನು ಕೊಟ್ಟು ಒಂದು ವಾರನೋ ಒಂದು ಟೆನ್ ಡೇಸ್ ಟೈಮ್ ಕೊಟ್ಟು ಆ ನಂತರದಲ್ಲಿ ಪೊಲೀಸ್, ನಗರಸಭೆ ಮತ್ತು ವೆಟರ್ನರಿ, ಈಗ ಸಾಹೇಬ್ ಹೇಳಿರೋ ಹಾಗೆ ಮೂರು ಇಲಾಖೆಯವರು ಅದನ್ನ ತಗೊಂಡು ಕೊಂಡಾಡಕ್ಕೆ ಹಾಕುವಂಥದ್ದನ್ನ ಮಾಡಲೇಬೇಕು. ಕೊಂಡಾಡಕ್ಕೆ ಹಾಕಿ ಅಲ್ಲಿ ಏಳು ದಿನನೋ ಎಷ್ಟು ಅಬ್ಸರ್ವೇಷನ್ ಇಟ್ಟು ಅಲ್ಲಿ ಬಂದಿಲ್ಲ, ವಾರಸುದಾರ ಬಂದಿಲ್ಲ ಅಂತಂದ್ರೆ ಯಾವ್ದು ಆಸಕ್ತ ಗೋಶಾಲೆ ಕೊಡುವಂಥದ್ದು ಒಳ್ಳೆಯದು, ಸೂಕ್ತ ಇದೆ. ಗೋಶಾಲೆಯವರು ಅದಕ್ಕೆ.
ನಗರದ YALLAPURA ರಸ್ತೆಯಲ್ಲಿ ಸಾಮ್ರಾಟ್ ಹೋಟೆಲ್ ಪಕ್ಕ ಲೋಕೋಪಯೋಗಿ ಇಲಾಖೆ ಹಮ್ಮಿಕೊಂಡಿರುವ ಕಾಮಗಾರಿಯ ಅವ್ಯವಸ್ಥೆ ಖಂಡಿಸಿ ಭೀಮಗರ್ಜನೆ ಸಂಘಟನೆ ನವೆಂಬರ್ ಹತ್ತೊಂಬತ್ತರಂದು ಸಂಜೆ ಪ್ರತಿಭಟಿಸಿ ಕಾಮಗಾರಿಯನ್ನು ವ್ಯವಸ್ಥಿತ ರೀತಿಯಲ್ಲಿ ಮಾಡುವಂತೆ ಇಲಾಖೆಗೆ ಮನವಿ ಸಲ್ಲಿಸಿತು. ಗುತ್ತಿಗೆದಾರ ಅವೈಜ್ಞಾನಿಕ ರೀತಿಯಲ್ಲಿ ಕಾಮಗಾರಿ ಮಾಡಿರುವುದನ್ನು ತಕ್ಷಣ ನಿಲ್ಲಿಸುವಂತೆ ಆಗ್ರಹಿಸಿ ಸಂಘಟನೆಯ ಅಧ್ಯಕ್ಷ ಅರ್ಜುನ್ ಮಿಂಟಿ ಹಾಗೂ ಸಾಮಾಜಿಕ ಮುಂದಾಳು ರಾಜೇಶ್ ದೇಶ್ಬಾಗ್ ನೇತೃತ್ವದಲ್ಲಿ ಪ್ರತಿಭಟನೆಯ ಎಚ್ಚರಿಕೆ ನೀಡಲಾಯಿತು. ಪ್ರತಿಭಟನೆಯಲ್ಲಿ ಭೀಮಗರ್ಜನೆ ಸಂಘಟನೆ ಉಪಾಧ್ಯಕ್ಷ ರಾಜೇಶ್ ಕೆ, ಖಜಾಂಚಿ ನವೀನ್ ಕಾನಡೆ, ಪ್ರಮುಖರಾದ ಅಕ್ಷಯ್ ಮಡ್ಗಾಂವ್ಕರ್, ಪರಶುರಾಮ್, ಅಜಿತ್ ಮಿಂಟಿ, ಹರ್ಷ ಬಿ, ಆದಿತ್ಯ ಮರಾಠೆ ಮುಂತಾದವರು ಇದ್ದರು.
ಎರಡ್ ಸಾವಿರದ ಇಪ್ಪತ್ತೈದು ತಮ್ಮ ವಿರುದ್ಧ ದಾಖಲಿಸಿದ್ದು, ಸದರಿ ಪ್ರಕರಣದಲ್ಲಿ ಅವರು ಕೇಳಿದ ಪ್ರಾರ್ಥನೆಯಂತೆ ಸದರಿ ಪ್ರಕರಣದ ಎದುರುದಾರರು ಹಂದ್ರಾಳವರ ಸಂಕೀರ್ಣದ ಕಟ್ಟಡವನ್ನು ಯಾವುದೇ ರೀತಿ ಸರಿಯಾದ ಮೋಜಣಿ ಮಾಡಿ ಒತ್ತುವರಿ ರಸ್ತೆ ಮಧ್ಯದಿಂದ ಅಳೆದು ಗುರುತಿಸದೆ ನಾಶ ಮಾಡದಾಗಿ ನಾಶ ಮಾಡಬಾರದು. ಇದು ಮಧ್ಯಂತರ ತಡೆಯಾಜ್ಞೆ ತಮ್ಮ ಇರುತ್ತದೆ. ಅದಾಗ್ಯೂ ಕೂಡ ತಾವು ಯಾವ ರೀತಿ ಮೋಜಣಿ ಮಾಡದೆ, ಗಡಿ ಗುರುತುಗಳನ್ನು ಮಾಡದೆ ಈಗ ಮಾಡುತ್ತಿರುವ ಚರಂಡಿ ಕಾಮಗಾರಿಯು ಯೋಜನೆ ವಿರುದ್ಧವಾಗಿದ್ದು, ಅಲ್ಲದೆ ತಡೆಯಾಜ್ಞೆ ಇದ್ದಾಗ್ಯೂ ಸಹಿತ ಕಾಮಗಾರಿ ಮಾಡುತ್ತಿರುವುದು ಕಾನೂನು ಬಾಹಿರವಾಗಿರುತ್ತದೆ. ಕಾರಣ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದ ಪೀಠದವರು ತಮಗೆ ನೀಡಿದ ಮಧ್ಯಂತರ ತಡೆಯಾಜ್ಞೆಯನ್ನು ಸರಿಯಾಗಿ ಅರ್ಥೈಸಿಕೊಂಡು ರಸ್ತೆಯ ಮಧ್ಯಭಾಗದ ರಸ್ತೆಯನ್ನು ಮೋಜಣಿ ಮಾಡುವುದಲ್ಲದೆ ಹಂದ್ರಾಳವರ ಸಿಟಿಯ ಸರ್ವೆ ನಂಬರ್ ಅನ್ನು ಕ್ಷೇತ್ರದ ಗಡಿ ಗುರುತುಗಳನ್ನು ಮಾಡಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾರ್ವಜನಿಕ ಆಸ್ತಿಯನ್ನು ಹಂದ್ರಾಳವರು ಅತಿಕ್ರಮಣ ಮಾಡಿಕೊಂಡು ಬಂದಲ್ಲಿ ತ್ವರಿತವಾಗಿ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠಕ್ಕೆ ವರದಿ ಸಲ್ಲಿಸಿ ಪಕ್ಕಾ ಚರಂಡಿ ಕಾಮಗಾರಿಯನ್ನು ಕೈಗೊಳ್ಳಲು ಈ ಮೂಲಕ ಮನವಿ ಇದೆ.